Kumar, Kannada Rajyotsava ಪ್ರಶಸ್ತಿ ಪುರಸ್ಕೃತರು, ಹೊಳಲ್ಕೆರೆ ಅವರು ಸಹ ಆಗಮಿಸಿದ್ದಾರೆ. ಅವರನ್ನು ವೇದಿಕೆಗೆ ಬರಮಾಡಿಕೊಳ್ತಾರೆ. ಹಾಗೆಯೇ ಮಾನ್ಯ ಶ್ರೀ ಶಶಿಧರ್ ಸರ್ ಅವರು, ಉಪನ್ಯಾಸಕರು, ಸರ್ಕಾರಿ ಶಿಕ್ಷಕರ ತರಬೇತಿ ಸಂಸ್ಥೆ, ಹೊಸದುರ್ಗ, ಇವರು ಸಹ ವೇದಿಕೆಗೆ ಅಲಂಕರಿಸಬೇಕಂತ ಕೇಳ್ಕೊಂಡ್ರು.
ದೇವರಿಗೆ ಒಂದು ಚಪ್ಪಾಳೆ ಹೊಡೆದ್ಬಿಟ್ರೆ. ಯಾಕೆ ಅಂದ್ರೆ ಮನುಷ್ಯರನ್ನ ಮನುಷ್ಯರು ನೋಡಿ ಸಂತೋಷ ಪಡುವ ಕಾಲ ಕಡಿಮೆ ಆಗ್ತಿದೆ. ಅಂತ ಕಾಲ ಬರಬೇಕು ಅನ್ನೋದು ಬಹಳ ಆಸೆ. ಒಬ್ಬರನ್ನ ಒಬ್ಬರು ನೋಡಿ ಸಂತೋಷ ಪಡುವ ಕಾಲ ಇದೆಯಲ್ಲ, ಅದೇ ಅತ್ಯಂತ ಈ ಜಗತ್ತಿನ ಸುಖದ ಕಾಲ. ನೋಡಿ, ಇವತ್ತಿನ ಈ ಕಾರ್ಯಕ್ರಮದೊಳಗಡೆ ತಾವೆಲ್ಲರೂ ಸೇರಿದ್ದೀರ. ಬಹಳ ಹ್ಯಾಪಿಯಾಗಿರೋದು ಯಾರು ಗೊತ್ತಾ? ಬೇರೆ ಬೇರೆ ಏನೇನೋ ತಲೆ ಓಡ್ತಿದ್ರು, ನನಗೆ ಏನೇನೋ ತಲೆ ಓಡ್ತಿದೆ. ಏನೇನೋ ತಲೆ ಹೊಡೆದಾಗ ಮನುಷ್ಯನಿಗೆ ನೆಮ್ಮದಿ ಇರಲ್ಲ. ನೀವು ಎಲ್ಲದನ್ನು ಎಂಟಿ ಮಾಡ್ಕೊಳ್ರಿ, ಮನುಷ್ಯನಿಗೆ ನೆಮ್ಮದಿ ಸಿಗುತ್ತೆ. ಹಾಗಾಗಿ ಮಕ್ಕಳು ಯಾವತ್ತೂ ಕೂಡ ಅತ್ಯಂತ ಆನಂದದಿಂದ ಇರ್ತಾರೆ. ಯಾಕೆ ಅಂದ್ರೆ ಪ್ರತಿನಿತ್ಯ ಅವ್ರು ಏನಿಲ್ಲ ಅಂದ್ರೆ 2000 ಸಾರಿ ನಗ್ತಾರೆ. ನಾವು ದೊಡ್ಡವರಾಗ್ತಾ ಆಗ್ತಾ ನಗೋದು ಕಡಿಮೆ ಆಗಿರುತ್ತೆ. ಯಾಕೆ ಅಂದ್ರೆ ಬೇಕಾದ್ದು ಬೇಡವಾದದ್ದನ್ನ ತಲೆ ತುಂಬಿಕೊಂಡು ಕೂತ್ಕೊಂಡಿರ್ತೀವಿ. ಇವತ್ತಿನ ಈ ಸುಂದರ ಸಮಾರಂಭದ ಕಾರ್ಯಕ್ರಮದೊಳಗಡೆ ಶ್ರೀ ಬಸವೇಶ್ವರ ಫೌಂಡೇಶನ್, ಚಿಕ್ಕಯ್ಯಗಟ್ಟಿ, ಹೊಸದುರ್ಗ ತಾಲೂಕು, ಇದು ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂದ್ರೆ, ಸೊ ನಾನು ಸ್ವಲ್ಪ ಅಸ್ಟ್ರಾಲಜಿ ಹೇಳ್ತೀನಿ. ಡೈಲಿ 60ರಿಂದ 70 ಜನ ನೋಡ್ತೀನಿ ನಾನು. ಬಟ್ ಯಾವುದೇ ಹಳ್ಳಿಗಳೊಳಗಡೆ ಜಾತ್ರೆ ಆಗುತ್ತೆ, ಇಂತಹ ಪ್ರತಿಭಾ ಪುರಸ್ಕಾರ ಮತ್ತೆ ಮನಃಪರಿವರ್ತನೆ ಕಾರ್ಯಕ್ರಮಗಳು ನಡೆದಿರ್ತಕ್ಕಂಥದ್ದು ನೋಡ್ತಿರೋದು ನಾನು ಇದೇ ಮೊದಲು. ಬಹಳಷ್ಟು ಊರುಗಳಲ್ಲಿ, ಬಹಳಷ್ಟು ಸ್ಥಳಗಳಲ್ಲಿ ನಾನು ನೋಡಿದ್ದೇನೆ. ಇದನ್ನ ನೆರವೇರಿಸಿರ್ತಕ್ಕಂತಹ ಮಾನ್ಯ ಶ್ರೀ ಮೋಹನ್ ರವರಿಗೆ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದ್ರ ಹಿಂದೆ ಅವರೊಬ್ಬರೇ ಇರಲ್ಲ, ಅವ್ರ ಹಿಂದ್ಗಡೆ ಹಲವಾರು ಕೈಗಳಿರ್ತವೆ. ಅವರೆಲ್ಲರಿಗೂ ಕೂಡ ನಾನು ಆತ್ಮಪೂರ್ವಕವಾಗಿ ನಮನಗಳನ್ನು ಸಲ್ಲಿಸ್ತೇನೆ. ಇಲ್ಲಿಗೆ ಬರೋ ಉದ್ದೇಶಕ್ಕೆ ಕಾರಣಕರ್ತರಾಗಿರ್ತಕ್ಕಂಥವ್ರು, ಸೊ ನಾನು ಇಲ್ಲಿಗೆ ಬರಬೇಕು ಅನ್ನೋ ಉದ್ದೇಶ ಒಂದೇ ಕಾರಣ, ನಾನು ಹೊಸದುರ್ಗದ ಶ್ರೀರಾಮ್ಪುರದಲ್ಲಿ ಡ್ಯೂಟಿ ಮಾಡ್ತಾ ಇದ್ದೆ. ಶಶಿಧರ್ ಸರ್ ಅವರು ಪರಿಚಯ ಆಗಿದ್ರು. ಅವರ ನೇರ ನುಡಿ ಮತ್ತು ಪ್ರಾಮಾಣಿಕತೆಯನ್ನು ನಾನು ಗಮನಹರಿಸಿದ್ದೇನೆ. ಅದಕ್ಕಾಗಿ ಬಂದಿದ್ದೇನೆ ಬಿಟ್ಟರೆ ಬೇರೆ ಉದ್ದೇಶಗಳೇನಿಲ್ಲ.
ಈ ಮಾತು ಯಾಕೆ ಹೇಳಿದೆ ಅಂದ್ರೆ, ವ್ಯಕ್ತಿಗೆ ಹಣ, ಅಂತಸ್ತು, ರೂಪ, ಯೌವನ ಇವೆಲ್ಲ ಸಮಯದಲ್ಲೂ ಕೆಲಸಕ್ಕೆ ಬರಲ್ಲ. ಇವು ಆಯಾ ಕಾಲದಲ್ಲಿದ್ದು ಆಯಾ ಕಾಲದಲ್ಲಿ ಮರೆ ಆಗ್ತವೆ. ಹಾಗಾಗಿ ಅವರ ನೇರ ನುಡಿ ಮತ್ತು ಪ್ರಾಮಾಣಿಕತೆಯನ್ನ ನಾನು ಪೂರ್ಣ ಪ್ರಮಾಣದಲ್ಲಿ ಅವರ ಶಾಲೆ ಒಳಗಡೆ ಗಮನ ಹರಿಸಿದ್ದೇನೆ. ಅವ್ರಿಗೂ ಕೂಡ ನಾನು ಆತ್ಮಪೂರ್ವಕವಾಗಿ ಇಲ್ಲಿ ಕರೆಸಿದ್ದಕ್ಕೆ ಅಥವಾ ಭಗವಂತನ ಸೇವೆ ಮಾಡ್ಲಿಕ್ಕೆ, ಇದು ಸೇವೆ, ಇದರಲ್ಲಿ ಯಾವುದೇ ಉದ್ದೇಶಗಳಿರಲ್ಲ. ಉದ್ದೇಶಗಳಿಲ್ದಿದ್ದಾಗ ಎಲ್ಲಾ ಕಾರ್ಯಗಳು ಯಶಸ್ವಿ ಆಗ್ತವೆ. ನೀವೇನಾದ್ರೂ ಉದ್ದೇಶಗಳನ್ನ ಬೇರೆ ಉದ್ದೇಶಗಳನ್ನ ಇಟ್ಕೊಂಡ್ರೆ ಕಾರ್ಯಗಳು ಯಶಸ್ವಿ ಆಗಲ್ಲ, ಬೇಕಾದ್ರೆ ನೋಡಿ. ಹಾಗಾಗಿ ಒಳ್ಳೆಯ ಉದ್ದೇಶಗಳನ್ನ ಇಟ್ಕೊಂಡು ಈ ವೇದಿಕೆಯ ಮೇಲಿರುವ ಎಲ್ಲ ಅತಿಥಿ ಮಹೋದಯರು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅದಕ್ಕೆ ಸಪೋರ್ಟ್ ಮಾಡೋಣ. ಮೊದಲನೇದಾಗಿ ಎಲ್ಲರೂ ಕೂಡ ಕೈ ಜೋಡಿಸುವಂತ ಕೆಲಸಗಳನ್ನು ಮಾಡೋಣ. ಇಲ್ಲಿ ನನಗೆ ಇವತ್ತಿನ ವಿಚಾರದಲ್ಲಿ ಕಾಡೋ ಪ್ರಶ್ನೆಗಳೇನು ಅಂದ್ರೆ, ಸೊ ಹೊಯ್ಸಳ ಕಾಲದಲ್ಲಿ ಕಟ್ಟಿದ್ದಂತ ದೇವಸ್ಥಾನ ಅಂತ ನಾನು ಅಧ್ಯಯನ ಮಾಡಿದೆ, ಅದು ನಾನು ಪರಿಪೂರ್ಣವಾಗಿ ಗೊತ್ತಿಲ್ಲ. ನೋಡ್ರಿ, ಈಶ್ವರ ಯಾಕೆ ಬಹಳ ಸುಖವಾಗಿದ್ದಾನೆ ಅಂತ ಯೋಚನೆ ಮಾಡ್ರಿ. ಈಶ್ವರನ ಸುಖಕ್ಕೆ ನೀವೆಲ್ಲರೂ ಹೋಗಿ ನಮಸ್ಕಾರ ಮಾಡ್ತೀರಿ. ಈಶ್ವರ ಯಾಕೆ ಬಹಳ ಸುಖವಾಗಿದ್ದಾನೆ ಅಂದ್ರೆ, ಆತ ನಿರಾಭರಣ ಸುಂದರ, ಆತ ಏನನ್ನೂ ಅಪೇಕ್ಷೆ ಪಟ್ಟಿಲ್ಲ ನೋಡ್ರಿ. ದೇಹ ನೋಡ್ರಿ ಹೆಂಗಿದೆ, ಒಂದು ಹಾವನ್ನ ಕೊರಳಿ ಸುತ್ತಕೊಂಡಿದ್ದಾನೆ, ಸಂತೋಷವಾಗಿದ್ದಾನೆ. ಸೊ ದುಃಖ ಜೊತೆ ಒಳಗಡೆ ಚಂದ್ರನ ತಲೆ ಮೇಲೆ ಹೊತ್ಕೊಂಡಿದ್ದಾನೆ, ಸುಖವಾಗಿದ್ದಾನೆ. ಮೈಯಲ್ಲಿ ಬೂದಿ ಬಳ್ಕೊಂಡಿದ್ದಾನೆ, ಸುಖವಾಗಿದ್ದಾನೆ. ಯಾರು ಏನನ್ನ ಅಪೇಕ್ಷೆ ಮಾಡದೆ ಜೀವನವನ್ನ ನಡೆಸ್ತೀವೋ ಅವ್ರು ಸುಖವಾಗಿರ್ತೀವಿ. ಜೊತೆಗೆ ಹೆಂಡತಿ ಜೊತೆಗೆ ಹೆಂಗಿದ್ದಾನೆ ಅಂತ ನೋಡ್ರಿ. ಇವತ್ತು ಗಂಡ ಹೆಂಡತಿ ಸಮಸ್ಯೆ ಬಹಳ ಆಗ್ತಿದೆ. ಶಿವ ಹೆಂಡತಿ ಜೊತೆಗೆ ಹೆಂಗಿದೆ ನೋಡ್ರಿ, ಅರ್ಧ ದೇಹವನ್ನು ಕೊಟ್ಟಿದ್ದಾನೆ. ಅದಕ್ಕೆ ಆತ ಬಹಳ ಸುಖವಾಗಿದ್ದಾನೆ. ಜೊತೆ ಒಳಗಡೆ ಆತ ನಿರಾಕಾರ. ನೀವು ನೋಡುವ ಲಿಂಗ ಅದರೊಳಗಡೆ ಕೆಳಭಾಗ ಚತುಷ್ಪಾದ, ಸೊ ನಾಲ್ಕು ರೂಪ ಇರುತ್ತೆ. ಬ್ರಹ್ಮ, ಮೇಲ್ಗಡೆದು ಅಷ್ಟಾಕೃತಿ ವಿಷ್ಣು, ಮೇಲ್ಭಾಗದಲ್ಲಿ ನೀವು ನೋಡ್ತಕ್ಕಂಥದ್ದು ಪಾರ್ವತಿ. ಇವರ ಸಮ್ಮಿಶ್ರಣವೇ ಶಿವ. ಹಾಗಾಗಿ ಈಶ್ವರ ಇವನ್ನೆಲ್ಲವನ್ನು ಒಳಗೊಂಡು ಬದುಕನ್ನ ಬಹಳ ಚೆನ್ನಾಗಿ ಕಟ್ಕೊಂಡಿದ್ದಾನೆ. ಆತಗೆ ಇದು ಸ್ಥಳ ಅಲ್ಲ, ಇದಿರಬಾರ್ದು ಇದಿರಬಾರ್ದು ಅನ್ನುವಂಥ ಪರಿಸ್ಥಿತಿ ಒಳಗಡೆ ಇಲ್ಲ. ಅದಕ್ಕೆ ಪರಮೇಶ ಬಹಳ ಸುಖವಾಗಿ ಇರ್ತಕ್ಕಂಥದ್ದು. ಅವರನ್ನ ನೋಡಿ ನಾವು ಕಲಿಯುವಂಥದ್ದು ಇದೆ. ಇನ್ನ ಎರಡನೇ ಸಮಸ್ಯೆ ಮಕ್ಕಳ ಸಮಸ್ಯೆ ನೋಡ್ತಾ ಇದ್ವಿ ಇತ್ತೀಚೆಗೆ ನಮ್ಗೆ. ಬಹುಶಃ ನಾವಿದ್ದ ಕಾಲಘಟ್ಟದೊಳಗಡೆ ನಾಲ್ಕೈದು ಜನ ಮಕ್ಕಳು ಇರ್ತಿದ್ರು, ಯಾರು ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಆದ್ರೂ ಬಹಳ ಚೆನ್ನಾಗಿ ಬೆಳೆದಿದ್ವಿ. ಹೆಂಗ್ ಬೆಳೆದಿದ್ವಿ ಅಂದ್ರೆ ಮೌಲ್ಯಯುತವಾಗಿ ಬೆಳೆದಿದ್ವಿ. ಯಾರ ಜೊತೆ ಹೇಗ್ ನಡ್ಕೋಬೇಕು, ಯಾರ ಜೊತೆ ಹೇಗಿರ್ಬೇಕು ಅನ್ನೋದು ಇಲ್ಲಿ ಕೂತವ್ರು ಹಿರಿಯರಿದ್ರಲ್ಲ ಅವ್ರಿಗೆಲ್ಲ ಬಹಳ ಚೆನ್ನಾಗಿ ಗೊತ್ತಿದೆ. ಆದ್ರೆ ಇತ್ತೀಚಿನ ಮಕ್ಕಳಲ್ಲಿ ಮೌಲ್ಯಗಳು ಮರೆಯಾಗ್ತಾ ಇದಾವೆ. ನೀವು ಮೊನ್ನೆ ಒಂದು ಪತ್ರಿಕೆ ಒಳಗಡೆ ನೋಡಿದ್ವಿ, ನಾವು ಇವತ್ತೆಲ್ಲ ಹಾರಾಡ್ತಾ ಇದ್ವಿ. ಏನಕ್ಕೆ? ಹಣದ ಹಿಂದೆ ಬಿದ್ದಿದ್ವಿ, ಹಣದ ಜೊತೆ ಒಳಗಡೆ ನಡೆಸ್ತಾ ಇದ್ವಿ. ಒಬ್ಬ ಪ್ರಸಿದ್ಧ ಅತ್ಯಂತ ಶ್ರೀಮಂತ ವ್ಯಕ್ತಿ ತೀರೋದ್ರು.
ತೀರೋದ್ಮೇಲೆ ಅವರ ಮಗಳಿಗೆ ಮಗನಿಗೆ ಮಾಹಿತಿ ಹೋಯ್ತು. ಅವರು ಫಾರಿನ್ ಅಲ್ಲಿ ಇದ್ರು. ಫಾರಿನ್ ಅಲ್ಲಿ ಇದ್ದ ಸಂದರ್ಭದೊಳಗಡೆ ನಿಮ್ ತಂದೆ ಹಿಂಗ್ ತೀರೋಗಿದ್ದಾರೆ, ಬರ್ರಿ ಅಂತ. ಆತ ಈ ನೆಲದ ಅತ್ಯಂತ ಶ್ರೀಮಂತ ವ್ಯಕ್ತಿ. ಅವ್ರೇನ್ ಹೇಳಿದ್ರು, ಇಲ್ಲಿ ನಾನು ವರ್ಕ್ ಬಹಳ ಬ್ಯುಸಿ ಇದೆ, ಅದ್ರದ್ದು ಅಮೌಂಟ್ ಏನಾಗುತ್ತೋ ಅದು ಕೊಡ್ತೇನೆ, ಒಂದು ವಿಡಿಯೋ ಮಾಡಿ, ಸಂಸ್ಕಾರ ಮಾಡಿ ವಿಡಿಯೋ ಮಾಡಿ ಹಾಕ್ರಿ, ನನಗೆ ಸಾಕು ಅಂದ್ರು. ಸೊ ಎರಡು ಯೋಚನೆ ಮಾಡ್ರಿ, ಒಂದು ಎಜುಕೇಶನ್ ಪಡೆದಿರುವಂತ ವ್ಯಕ್ತಿಗಳು, ಎರಡನೇದು ಹಣ ಇರೋಂಥ ವ್ಯಕ್ತಿಗಳು, ಮೌಲ್ಯ ಎಲ್ಲೋ ಇದು. ಸೊ ಬದುಕು ಅಂದ್ರೆ ಏನಾಗಾದ್ರೆ, ಸೊ ನಾವ್ ಏನಕ್ಕೆ ಬದುಕ್ತಾ ಇದ್ದೀವಿ? ಎಲ್ಲರೂ ಹಣದ ಹಿಂದೆ ಹೋಗ್ತಾ ಹೋಗ್ತಾ ನೆಮ್ಮದಿಯನ್ನು ಕಳ್ಕೊಂತ ಇದ್ದೀವಿ. ಬಹಳ ಮುಖ್ಯವಾಗಿ ನೀವು ಯೋಚನೆ ಮಾಡ್ರಿ, ನೀವು ನಾನು ಯಾವತ್ತು ಹೋರಾಟ ಹೆಂಗಿರ್ಬೇಕು, ಬದುಕು ಹೆಂಗಿರ್ಬೇಕು ಅಂದ್ರೆ, ನೀವೇನನ್ನಾದ್ರೂ ಮಾಡಿ ನೆಮ್ಮದಿಯಿಂದ ಹೋರಾಟ ಮಾಡ್ರಿ. ಹೋರಾಟದ ಮೂಲಕ ನೀವು ಹಣ ಮಾಡಕ್ ಹೋದಾಗ ಸೊ ನಿಮ್ ನೆಮ್ಮದಿ ಹಾಳಾಗುತ್ತೆ. ಕೊನೆಗೆ ವಾಪಸ್ ಎಲ್ಲಿ ಬರ್ತೀರಾ ಅಂದ್ರೆ, ಸೊ ನನ್ನ ಹತ್ರ ಬಹಳಷ್ಟು ಜನ ಎಲ್ಲ ಬೇರೆ ಬೇರೆ ಎಲ್ಲ ಅಧಿಕಾರಿಗಳು ಅಥವಾ ಬೇರೆ ಬೇರೆ ಎಲ್ಲರೂ ಬರ್ತಾರೆ. ಅವ್ರು ಕೇಳೋದೇನು ಅಂದ್ರೆ, ಅವ್ರಿಗೆ ಹಣ ಇದೆ, ಎಲ್ಲ ಇದೆ, ಸ್ವಾಮಿ ನೆಮ್ಮದಿ ಬೇಕು, ಅದಕ್ಕೆ ಏನ್ ಮಾಡ್ಬೇಕು ಅಂತಾರೆ. ಎಲ್ಲ ಮುಗಿದ್ಮೇಲೆ ನೆಮ್ಮದಿ ಬಂದಿರುತ್ತೆ. ಯಾವಾಗ ಬರ್ತಾರೆ ಅಂದ್ರೆ ಅವ್ರಿಗೆ BP start ಆಗಿರುತ್ತೆ, ಶುಗರ್ ಸ್ಟಾರ್ಟ್ ಆಗಿರುತ್ತೆ, ಎಲ್ಲದೂ ಸ್ಟಾರ್ಟ್ ಆಗಿರುತ್ತೆ, ಅವಾಗ ನೆಮ್ಮದಿ ಬೇಕು ಅಂತ ಬರ್ತಾರೆ. ಸೊ ನಾನು ಕಂಡುಕೊಂಡ ಸತ್ಯ ಏನು ಅಂದ್ರೆ, ನೀವು ಏನನ್ನಾದ್ರೂ ಮಾಡ್ರಿ.